ನಮ್ಮನೆ ಅತಿ ಸುಂದರವಾಗಿರ್ತಕ್ಕಂಥ ಹೆಣ್ಣು ಮಕ್ಕಳ ಮುಖದ ಅಳತೆ ಶರೀರದಲ್ಲಿ ಏಳನೇ ಒಂದು ಭಾಗ ಇರಬೇಕು ಅಂತ ಹೇಳ್ತಾರೆ. One seventh of the body. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಇವತ್ತು ಬಹುಶಃ ಯಾರಿಗೂ ಇರಲ್ಲ. ಹಿಂದಿನ ಕಲ್ಪನೆ ಎಷ್ಟು ದಪ್ಪ ತಲೆ ಇರುತ್ತಾ ಸೊಂಟ ಅಷ್ಟೇ ಇರಬೇಕು. ಸಿಂಹಕಟಿ ಅಂತೇಳಿ ಭಾರತೀಯ ಶಿಲ್ಪಕಲೆಯ ಉತ್ಕೃಷ್ಟತೆ ಇದು. ಆ ಹೈ ಎಂಡ್ ಅಂತೀವಲ್ಲ, ಒಳಗಡೆ ವಿಜಯನಾರಾಯಣ ಅಂತ ಕರಿತೇವೆ. ಆದರೆ ಈ ಊರಿನಲ್ಲಿ ಸ್ವಾಮಿಯನ್ನು ಹೆಣ್ಣಿನ ರೂಪದಲ್ಲಿ ಪೂಜೆ ಮಾಡ್ತಾರೆ. ಮೂಗುಬಟ್ಟು ಕೂಡ ಹಾಕಿದ್ದಾರೆ. ಭಸ್ಮಾಸುರನ ಸಂಹಾರ ಮಾಡಿದ ಮೋಹಿನಿಯಳು, ಆದ್ದರಿಂದ ಹೆಣ್ಣಿನ ರೂಪದಲ್ಲಿ ಪೂಜೆ ಮಾಡ್ತಾರೆ. ಇಲ್ಲಿ ಆಭರಣಗಳನ್ನು ಕೆತ್ತನೆ ಮಾಡಿ ನೇತು ಹಾಕಿರೋ ರೀತಿಯಲ್ಲಿ ಕಾಣುತ್ತೆ. ಒಂದೇ ಕಲ್ಲಲ್ಲಿ ಮಾಡಿದ್ದಾರೆ. ಇಲ್ಲಿ ಆಭರಣಗಳನ್ನು ಕೆತ್ತನೆ ಮಾಡಿ ನೇತು ಹಾಕಿರೋ ರೀತಿಯಲ್ಲಿ ಕಾಣುತ್ತೆ. ಒಂದೇ ಕಲ್ಲಲ್ಲಿ ಮಾಡಿದ್ದಾರೆ. You feel it is suspended. ನಾವು ಬ್ರಾಸ್ಲೆಟ್ ಮೇಲೆ ಡಿಸೈನ್ ಮಾಡಿಸ್ತೀವಲ್ಲ, ಕೈನ ಬಳೆಗಳು, ಬಹುಶಃ ಅದರಿಂದ ಇದನ್ನು ಜ್ಯುವೆಲ್ರಿ ಬಾಕ್ಸ್ ಅಂತ ಕರಿಬೋದು. ಇಲ್ಲಿ ನಮ್ಮ ಶಿಲ್ಪಿಗಳ ಕಲ್ಪನೆ ಬಹಳ ಅದ್ಭುತವಾಗಿದೆ. ಇಲ್ಲಿರ್ತಕ್ಕಂಥ ಪ್ರಾಣಿಗಳಿದೆಯಲ್ಲ, ಶರೀರ ಮಾತ್ರ ಸಿಂಹದ್ದು, ಅದರ ಮುಖಗಳು ಚೇಂಜ್ ಆಗಿದೆ. ಇಲ್ಲಿ ಟಗರಿನ ಮುಖ, ಕುರಿಯ ಮುಖ, ಆಡಿನ ಮುಖ, ಈಗಲ್
ಹೌದು.
ಸಿಂಹದ ಮುಖ, ಇಲ್ಲಿ ಸ್ಪಿಂಕ್ಸ್ ಅಂತೀವಲ್ಲ,
ಹ್ಮ್.
ಈಜಿಪ್ಟಿನ ಸ್ಪಿಂಕ್ಸ್
ಹೌದು.
ಎಲ್ಲವನ್ನ ಇಲ್ಲಿ ತಂದರು. ಇದು ಕೂಡ ಹಿಂಭಾಗದಲ್ಲಿ ತ್ರೀ ಡಿ, ಹಿಂಭಾಗ ಖಾಲಿ ಇದೆ ನೋಡಿ, ಪೇಪರ್ ಬಂಟಿಂಗ್ಸ್ ಟೈಪ್ನಲ್ಲಿ ಮಾಡಿದ್ದಾರೆ. ಅತಿ ಸುಂದರವಾಗಿರ್ತಕ್ಕಂಥ ವಿಷ್ಣುವಿನ ಸ್ತ್ರೀ ರೂಪ ಭಸ್ಮಾಸುರನ ಸಂಹಾರ ಮಾಡಿದ ಮೋಹಿನಿ ಅಂತ ಕರೀತಾರೆ. ಮೋಹಿನಿ ಅಂತಂದರೆ ಯಾರು ಇನ್ನೊಬ್ಬರಲ್ಲಿ ಮೋಹನನ್ನು ಕ್ರಿಯೇಟ್ ಮಾಡ್ತಾರಲ್ಲ ಅವಳೇ ಮೋಹಿನಿ ಅಂತ. ಯಾರನ್ನಾರು ನೋಡಿದರೆ ಓ ಎಷ್ಟು ಚೆನ್ನಾಗಿದ್ದಾರಪ್ಪ ಇವರು, ಅವನ್ನೇ ನೋಡ್ತಾ ಇರೋಣ ಅನ್ಸುತ್ತಲ್ಲ, ಆ ರೀತಿ ವಿಗ್ರಹ ಇದೆ. ಅದರ ಪ್ರಕಾರವಾಗಿ ಅವಳ ಕಾಲಿನ ಎರಡನೇ ಬಿಟ್ಟು ಉದ್ದ ಇದೆ, ಸೆಕೆಂಡ್ ಟು. ಜೊತೆಗೆ ಅವಳ ಕಾಲಿನ ಅಡಿಯಲ್ಲಿ ಗ್ಯಾಪ್ ಇದೆ, ಲೈಟ್ ಪಾಸ್ ಆಗುತ್ತೆ ನೋಡಿ.
ಇಲ್ಲಿ ಮೇಲಿಂದ ತೆಗಿ ನಂದಿನಿ, ಕಾಣಿಸುತ್ತೆ.
ಹೌದೌದು.
ಮೇಲಿಂದ ತೆಗಿ, ಲೈಟ್ ಪಾಸ್ ಆಗ ಆಚೆ ಬರುತ್ತೆ.
ಹ್ಮ್.
ತಲೆ ಮೇಲೆ ಕಿರೀಟ ಹಾಕಿದಾರಲ್ಲ, ಕಿರೀಟದಲ್ಲೂ ಕೂಡ ಪರ್ಫರೇಟೆಡ್ ವರ್ಕ್.
ನನ್ನ ಕೈ ಮೇಲೆ ಲೈಟ್ ಪಾಸ್ ಆಗ್ತದೆ ನೋಡಿ, ಶ್ಯಾಡೋ ಬೀಳುತ್ತೆ. ನಮ್ಮನೆ ಅತಿ ಸುಂದರವಾಗಿರ್ತಕ್ಕಂಥ ಹೆಣ್ಣು ಮಕ್ಕಳ ಮುಖದ ಅಳತೆ ಶರೀರದಲ್ಲಿ ಏಳನೇ ಒಂದು ಭಾಗ ಇರಬೇಕು ಅಂತ ಹೇಳ್ತಾರೆ. One seventh of the body. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಮುಖವನ್ನು ಮೂರು ಭಾಗ ಮಾಡಿದಾಗ ಹಣೆ, ಮೂಗು, ಗದ್ದ ಈಕ್ವಲ್ ಇರಬೇಕಂತ ಹೇಳ್ತಾರೆ. ಇವತ್ತು ಬಹುಶಃ ಯಾರಿಗೂ ಇರಲ್ಲ. ಹಿಂದಿನ ಕಲ್ಪನೆ ಎಷ್ಟು ದಪ್ಪ ತಲೆ ಇರುತ್ತಾ ಸೊಂಟ ಅಷ್ಟೇ ಇರಬೇಕು, ಸಿಂಹಕಟಿ ಅಂತೇಳಿ. ಅದಕ್ಕೆ ಹಿಂದಿನ ಹೆಂಗಸರುಗಳು ಸೀರೆ ಉಡ್ಬೇಕಾದ್ರೆ ಈ ಥರ ಒಂದು ಗಂಟು ಹಾಕ್ತಾಯಿದ್ರು, ಬಾಳೆಕಾಯಿ ಅಂತ ಕರೀತಾರೆ ಹಳ್ಳಿ ಕಡೆ. ಆ ಗಂಟು ಇಲ್ಲಿರೋ ನರವನ್ನು ಅದುಮಿ ಹಿಡ್ಕೊಳ್ಳೋದು, ಸೊಂಟ ಎಕ್ಸ್ಪ್ಯಾಂಡ್ ಆಗ್ತಿರ್ಲಿಲ್ಲ. ಇದು ಜಪಾನೀಸ್ ಟೆಕ್ನಾಲಜಿ ನೋಡಿ, ಮಕ್ಕಳಿಗೆ ಟೈಟಾಗಿ ಶೂ ಹಾಕ್ತಾರೆ, ಕಾಲು ಬೆಳಿಬಾರ್ದು, ಈ ರೀತಿಯಲ್ಲಿ. ಮೇಲ್ಗಡೆ ಇರುವ ಕೀರ್ತಿ ಮುಖ ಅಂತ ಕರಿತೇವೆ. ಎಲ್ಲೆಲ್ಲಿ ದೇವರ ವಿಗ್ರಹ ನೋಡ್ತೀವ ಪ್ರಭಾವಳಿಯಲ್ಲಿ ಈ ಥರ ಮುಖ ಇರುತ್ತೆ. ಅಲ್ಲೂ ಇದೆ ನೋಡಿ. ಈ ಕೀರ್ತಿ ಮುಖದ ಕಥೆ ಏನಪ್ಪ ಅಂದರೆ, ಒಬ್ಬ ರಾಕ್ಷಸ ಇದ್ದ, ಅವನಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ಕೂಡ ಏನಾದ್ರು ತಿಂತಲೇ ಇರಬೇಕು. ಎಷ್ಟು ತಿಂದರೂ ಕೂಡ ಅವನಿಗೆ ಹಸು ಮುಗಿತಾ ಇರಲಿಲ್ಲ. ಆಗ ದೇವರನ್ನು ಕೇಳ್ಕೊಳ್ತಾನೆ, ನಾನು ಏನು ಮಾಡಲಿ, ನಿನ್ನನ್ನು ನೀನು ತಿನ್ಕೊ, ನಿನ್ನನ್ನು ನೀನು ತಿನ್ನೋದು. ಅವನು ಅವನು ತಿನ್ಕೊಳ್ಳೋಕೆ ಶುರು ಮಾಡ್ದ, ಇಲ್ಲಿವರೆಗೆ ತಿನ್ಕೊಂಡ, ಬಾಯಿ ಇಲ್ಲಿವರೆಗೆ ಹಾಕ್ಬೋದು. ಮತ್ತೂ ಹಸು ಆಯ್ತಂತೆ, ಇನ್ನೂ ಹಸು ಆಗ್ತಂತೆ, ನನ್ನ ಮೇಲಿರು, ನನ್ನನ್ನು ನೋಡೋಕೆ ಬಂದವರ ಪಾಪವನ್ನು ನೀನು ತಿಂತಾ ಇರೋನು. ಜನ ದೇವಸ್ಥಾನಕ್ಕೆ ಬರೋದು ಪಾಪ ಕಳ್ಕೊಳ್ಳೋದಕ್ಕೆ, ಅವನು ನಮ್ಮ ಪಾಪವನ್ನು ಸ್ವಾಲೋ ಮಾಡ್ತಾನೆ. ಅದಕ್ಕೆ ದೇವರುಗಳ ತಲೆ ಮೇಲೆ ಅದನ್ನು ಕೀರ್ತಿ ಮುಖ ಅಂತ ಕರೀತಾರೆ. ಆ ಕಡೆ ಈ ಕಡೆ ಪಕ್ಕದ ದ್ವಾರಪಾಲಕರು ಜಯ ವಿಜಯ, ಅವರ ಪಾಶ್ಚರ್ಸ್ ಕೂಡ ಇದೆಯಲ್ಲ, ನಾವು ಜಾಸ್ತಿ ಹೊತ್ತು ನಿಲ್ಲಬೇಕಾದ್ರೆ ಈ ರೀತಿ ನಿಲ್ಲಕ್ಕಾಗಲ್ಲ. ವೆಯ್ಟ್ನ ಶಿಫ್ಟ್ ಮಾಡ್ತಾ ಇರ್ತೀವಲ್ಲ, ಆ ವೆಯ್ಟ್ ಶಿಫ್ಟ್ ಮಾಡಿದ್ರಿಂದ ಅವ್ನಿಗೆ ಹಾಕಿರೋ ಜನಿವಾರ ಇದೆಯಲ್ಲ, ಫ್ಲೈ ಆಗಿದೆ ನೋಡಿ.
ಅದೇ ಥರ.
ಅದು ಕೈ ಬೆರಳುಗಳ ಉಗುರಿದೆಯಲ್ಲ, ಕಾನ್ಕೇವ್ ಸರ್ಫೇಸ್, ಉಗುರಿನ ಒಳಭಾಗ, ಉದ್ದ ಉಗುರು ಬೆಳೆಸ್ತೀವಲ್ಲ, ಪಾಯಿಂಟೆಡ್ ನೈಲ್, ಆ ಪಾಯಿಂಟೆಡ್ ನೈಲ್ನ ಒಳಭಾಗ ಯಾವ ರೀತಿ ಇರುತ್ತೆ ಅದನ್ನು ಇಲ್ಲಿ ತೋರಿಸ್ತದೆ. ಅಷ್ಟು ಸೂಕ್ಷ್ಮವಾದ ಕೆತ್ತನೆಗಳನ್ನು ಕಲ್ಲಲ್ಲಿ ಇಲ್ಲಿ ತೋರಿಸಿದೆ. ಒಳಗಡೆ ವಿಜಯನಾರಾಯಣ ಅಂತ ಕರಿತೇವೆ. ಆದರೆ ಈ ಊರಿನಲ್ಲಿ ಸ್ವಾಮಿಯನ್ನು ಹೆಣ್ಣಿನ ರೂಪದಲ್ಲಿ ಪೂಜೆ ಮಾಡ್ತೀವಿ. ಮೂಗುಬಟ್ಟು ಕೂಡ ಹಾಕಿದ್ದಾರೆ. ಭಸ್ಮಾಸುರನ ಸಂಹಾರ ಮಾಡಿದ ಮೋಹಿನಿಯಳು, ಆದ್ದರಿಂದ ಹೆಣ್ಣಿನ ರೂಪದಲ್ಲಿ ಪೂಜೆ ಮಾಡಿದ್ದಾರೆ. ಇದು ನಾಟ್ಯ ಮೋಹಿನಿ, ಆ ಕಡೆ ಅಮೃತ ಮೋಹಿನಿ ಅಂತ ಕರೀತಾರೆ.
ಸರಿ ಸರಿ.
ದೇವತೆಗಳು ರಾಕ್ಷಸರು ಸಮುದ್ರಲ್ಲ ಬಂದ ಅಮೃತವನ್ನು ಹಂಚೋದಕ್ಕೋಸ್ಕರ ವಿಷ್ಣು ಲಕ್ ಹೆಣ್ಣಿನ ರೂಪದಲ್ಲಿ ಬರ್ತಾನೆ, ಅದು ಕೂಡ ಮೋಹಿನಿ. ಅಮೃತ ಕಳಸ ಇಟ್ಕೊಂಡಿದ್ದಾರೆ. ಆ ಬಂದ ಅಮೃತನ ಹಂಚ್ಕೊಳ್ಳೋದಕ್ಕೆ ರಾಕ್ಷಸರಿಗೆ ದೇವತೆಗಳಿಗೆ ಜಗಳ ಶುರುವಾಗುತ್ತೆ.
ಹ್ಮ್.
ಅದಕ್ಕೆ ಇವನು ಹೆಣ್ಣಿನ ರೂಪದಲ್ಲಿ ಬಂದು ಆ ಅಮೃತವನ್ನು ಹಂಚಿದು ಅಮೃತವನ್ನು. ಭಾರತೀಯ ಶಿಲ್ಪಕಲೆಯ ಉತ್ಕೃಷ್ಟತೆ ಇದು. ಆ ಹೈ ಎಂಡ್ ಅಂತೀವಲ್ಲ, ಭುವನೇಶ್ವರಿ ಅಥವಾ ವಿತಾನ ಅಂತ ಕರಿತೇವೆ. ಎಂಟು ಮೂಲೆ ಮಾಡಿದಾನೆ. ಎಂಟು ಮೂಲೆಯನ್ನು ಹದಿನಾರು ಮೂಲೆ ಮಾಡಿ ಅದನ್ನು ವರ್ತುಲಾಕಾರಕ್ಕೆ ತಿರುಗಿಸಿದಾನೆ. ಈ ಕಲ್ಲನ್ನು ಒಂದರ ಮೇಲೆ ಒಂದು ಪೇರಿಸಿಟ್ಟಾಗ ಅದರ ಭಾರ ಎಲ್ಲ ಕಡೆಗೆ ಡಿಸ್ಟ್ರಿಬ್ಯೂಟ್ ಆಗುತ್ತೆ, ವೇಟ್ ಡಿಸ್ಟ್ರಿಬ್ಯೂಷನ್. ಈ ರೀತಿ ಜೋಡಿಸಿದ ಮೇಲೆ it has to be locked. Lock ಮಾಡಬೇಕಲ್ಲ, ಮಧ್ಯೆ ಒಂದು ಕಲ್ಲು ನೇತಾಡ್ತಾ ಇದೆ ನೋಡಿ, ಅದೇ ಕೀ ಸ್ಟೋನ್ ಅಂತ ಕರಿತೀವಿ ಅದನ್ನು. ಬಹುಶಃ ಈ ಮಧ್ಯೆ ಇರೋ ಕಲ್ಲಿನ ಬೆಣೆ ತೆಗೆದ್ರೆ ಈ ಡೂಮ್ ಇದೆಯಲ್ಲ ಲೂಸಾಗಿ ತೆಗಿಬೋದು.
ಓಕೆ.
ಇಡೀ ದೇವಸ್ಥಾನವನ್ನು ಬಿಚ್ಚಿ ಜೋಡಿಸುವ ಆಧಾರದಲ್ಲಿದೆ. ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು ಬಿಚ್ಚಿ ತೆಗೆಯೋದು, Central lock.
ಓಕೆ. ಹ್ಮ್ ಹ್ಮ್.
ಇದನ್ನು ತೆಗೆದ್ರೆ ಆ ರೀತಿ ಬಿಚ್ಚೋದು. ಆ ಸೆಂಟ್ರಲ್ ಹಾಕಿದೆ. ಇದರ ಮೇಲೆ ನರಸಿಂಹ ಅವತಾರ ಇದೆ.
ಹೌದು.
ನರಸಿಂಹಸ್ವಾಮಿ ಹೊಯ್ಸಳರ ಮೂರನೇ ತಲೆಮಾರಿನ ಆಚೆಗೆ ಕುಲದೇವರಾಯಿತು ಅಂತ ಹೇಳ್ತಾರೆ.
ಹ್ಮ್.
ಜೊತೆಗೆ ಅವರ ಲಾಂಛನದಲ್ಲಿ ಸಿಂಹ ಮತ್ತು ಮನುಷ್ಯ ಇಬ್ಬರು ಇದ್ದಾರಲ್ಲ, ನರ ಮತ್ತು ಸಿಂಹ, ಆ ಎರಡನ್ನು ಕಾಂಬಿನೇಟ್ ಮಾಡಿ ಈ ಥರ ಜೋಡಿಸಿರೋದು ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ಎಲ್ಲ ತಾವರ ಹೂವನ್ನು ಊಟ ಇಟ್ಟರೆ ಕಾಣ್ತದಲ್ಲ ಆ ರೀತಿ. ಇಲ್ಲೂ ಕೂಡ ಕತೆಗಳನ್ನು ಇಲ್ಲಿ ಮಿಶ್ರಣ ಮಾಡಿದ್ದಾರೆ. ಹೊರಗಡೆ ತೋರಿಸಿದ್ದಲ್ಲ ರಾಮಾಯಣ ಮಹಾಭಾರತದ, ಇಲ್ಲಿ ಕೆಲವು ಆ ಕತೆಗಳು ಬರ್ತವೆ. ಅರ್ಜುನ ಯುದ್ಧ ಮಾಡ್ತಾ ಇರೋದು.
ಹ್ಮ್.
ಈ ಕಡೆಯಲ್ಲಿ ದ್ರೋಣರು ಬಾಣ ಮೇಲೆ ಮಲಗಿರ್ತಾರಲ್ಲ, ಭೀಮ ಅಶ್ವತ್ಥಾಮ ಆನೆಯನ್ನು ಹೊಡೆಯೋದು. ಇಲ್ಲಿ ದ್ರೋಣ ಪರ್ವ, ದ್ರೋಣಾಚಾರ್ಯರಿಗೂ ಅರ್ಜುನಿಗೂ ಯುದ್ಧ ಆಗತ್ತೆ.
ಕುರುಕ್ಷೇತ್ರ.
ಹೌದು, ಮಹಾಭಾರತದ ಗ್ಲಿಮ್ಸಸ್ ಇದೆ.
ಹ್ಮ್.
ಇದು ಹೊರಗಡೆ ನೋಡಿದ್ವಲ್ಲ, ಜಡೆಯನ್ನು ಹಿಂಡ್ಕೊಳ್ಳೋದು ಕೇಶ ಶೃಂಗಾರ ಅಂತ ಕರಿತೇವೆ.
ಹ್ಮ್.
ಅವಳು ರಾಜನರ್ತಕಿ, ರಾಜನ ಎದುರುಗಡೆ ನರ್ತನ ಮಾಡೋಳು.
ಓಕೆ. ಅಂದ್ರೆ ಇಲ್ಲಿ ನಾಟ್ಯ ನಡೀತಾ ಇತ್ತಾ ಅವಾಗ?
ನಿಮಗೆ ಹಾಂ ಇಲ್ಲೇ ನಾಟ್ಯ ನಡೀತಾ ಇತ್ತು. ಇಲ್ಲಿ ಪೀಠದಲ್ಲಿ ಬಳ್ಳಿಗಾವಿಯ ದಾಸೋಜಗೈದ ಅಂತ ಶಾಸನ ಇದೆ ಅಂತ ಹೇಳ್ತಾರೆ.
Okay okay.
ಇಲ್ಲಿದೆ.
ಹಾ.
ಇದು ರಾಣಿ ಶಾಂತಲೆಯವರ ಪ್ರತಿರೂಪ. ಶಾಂತಲೆಗೆ ಬಿರುದಿತ್ತಂತೆ ನಾಟ್ಯ ಸರಸ್ವತಿ ಅಂತೇಳಿ.
ಶಾಂತ.
ನಾಟ್ಯ ಸರಸ್ವತಿ ಅಂತೇಳಿ ಶಾಂತಲೆಯ ಬಿರುದು, ನಾಟ್ಯ ಪ್ರವೀಣೆ ಅವಳು.
ಓಕೆ. ಓಕೆ.
ಅವಳ ತಾಯಿಯ ಮನೆ ಬಂದು ತವರು ಮನೆ ಅಂತೀವಲ್ಲ, ಬಳ್ಳಿಗಾವೆ.
ಹ್ಮ್. ಹ್ಮ್.
ಅಲ್ಲಿಂದ ಶಿಲ್ಪಿಯನ್ನು ಕರ್ಕೊಂಬಂದ್ಲು ಅಂತೇಳಿ ಕತೆಗಳ ಪ್ರಕಾರ. ಇಲ್ಲಿ ಕೆಲವೊಂದು ಬೌದ್ಧ ವಿಹಾರಗಳ ಕಾಪಿ ಕೂಡ ಇಲ್ಲಿ ಮಾಡಿದ್ದಾರೆ. ಬೌದ್ಧರ ದೇವಸ್ಥಾನಗಳನ್ನು ನೋಡಿದಾಗ ಈ ಥರ ವಿಗ್ರಹಗಳನ್ನು ಅಲ್ಲಿ ನೋಡಿರ್ತೇವೆ. ಭಾರವಾಹಕರು ಅಂತ ಕರಿತೇವೆ.
ಓಕೆ.
ಉದಾಹರಣೆ ಅದನ್ನು ಜಾಸ್ತಿ ನಾವು ಅಜಂತ ಎಲ್ಲೋರ ಗುಹೆಗಳಲ್ಲಿ ನೋಡ್ಬೋದು.
ಹ್ಮ್.
ವೆಯ್ಟ್ ಬೇರರ್ಸ್ ಅಂತೇಳಿ ಅಥವಾ ಯಕ್ಷರು ಅಂತ ಕರಿತೇವೆ.
ಹ್ಮ್.
ನಾವೇನು ಲಾಫಿಂಗ್ ಬುದ್ಧ ಅಂತೀವಲ್ಲ, ಆ ಲಾಫಿಂಗ್ ಬುದ್ಧನ ಟೈಪು ಕೆಲವು ಕಡೆ ತೋರಿಸ್ತೇವೆ.
ಹ್ಮ್. ಓ ಓಕೆ.
ಇಲ್ಲಿ ಬೇರೆ ಇದೆ ಬಳ್ಳಿಗಳು, ಇಲ್ಲಿ ಲಾಫಿಂಗ್ ಬುದ್ಧ ಇದೆ, ಅಲ್ಲೂ ಇದೆ ನೋಡಿ.
ಹ್ಮ್.
ಇಲ್ಲಿ ಮೇಲ್ಗಡೆ ಸೀಲಿಂಗ್ ತುಂಬ ಚೆನ್ನಾಗಿದೆ. ಇವತ್ತು ನಾವು ಅದನ್ನು ಇಂಗ್ಲೀಷಲ್ಲಿ ಕ್ಯಾಸ್ಕೇಡ್ಸ್ ಅಂತ ಕರಿತೇವೆ. ಮರದಲ್ಲಿ ವುಡ್ಡಲ್ಲಿ ಡಿಸೈನ್ ಮಾಡಿಸ್ಬಿಟ್ಟು ಹ್ಯಾಂಗ್ ಮಾಡ್ತೀವಲ್ಲ, ವುಡ್ಡಲ್ಲಿ ಡೆಕೋರೇಷನ್ ಮಾಡಿಸಿ ಹ್ಯಾಂಗ್ ಮಾಡ್ತೀವಲ್ಲ,
ಹ್ಞೂ
ವುಡನ್ ಹ್ಯಾಂಗಿಂಗ್ಸ್ ಟೈಪ್. ಇಲ್ಲಿ ಮಧ್ಯದಲ್ಲಿ ನರಸಿಂಹ, ನರಸಿಂಹನ ಸುತ್ತ ಎಂಟು ದಿಕ್ಕಿಗೆ ಅಧಿಪತಿಗಳು ಬರ್ತಾರೆ, ಅಷ್ಟು ದಿಕ್ಪಾಲಕರು. ಇಲ್ಲಿ ಇಂದ್ರ, ಇಂದ್ರನಿಗೆ ಆನೆ, ಅಗ್ನಿಗೆ ಟಗರು, ಯಮನಿಗೆ ಕೋಣ, ನೈಋತ್ಯನಿಗೆ ಮನುಷ್ಯ, ವರುಣನಿಗೆ ಮೊಸಳೆ, ವಾಯುವಿಗೆ ಜಿಂಕೆ, ಕುಬೇರನಿಗೆ ಕುದುರೆ, ಈಶಾನ್ಯನಿಗೆ ನಂದಿ. ಎಂಟು ದಿಕ್ಕಿನ ದೇವತೆಗಳು, ಅಷ್ಟದಿಕ್ಪಾಲಕ. ಈ ಕಥೆಯನ್ನು ಕೂಡ ನಾವು ಹಳೆಬೀಡಲ್ಲಿ ನೋಡ್ಬೋದು. ಪಾರಿಜಾತ ಹರಣ ಅಂತ ಕರಿತೇವೆ.
ಓಕೆ.
ಈ ಹಿಂದ್ಗಡೆ ನೋಡಿ, ಕಾರ್ವಿಂಗ್ಸ್ ತುಂಬ ಚೆನ್ನಾಗಿದೆ. ಹೊರಗಡೆ ತೋರಿಸಿದ್ರೆ ನಮಗೆ ಮಕರ ತೋರಣ, ಅದು ಇದು ಎರಡೂ ಒಂದೇ ಕಲರಲ್ಲಿ ಕೆತ್ತನೆ ಮಾಡಿದ್ರು, ಎರಡೂ ಕಾರ್ ಸೈಡಲ್ಲಿ ಕಾರ್ವಿಂಗ್ ಮಾಡಿದ್ರು.
ಹ್ಞೂ ಓಕೆ.
ಆದರೆ ಈ ಕೆತ್ತನೆ ದೇವಸ್ಥಾನದ ಎರಡನೇ ತಲೆಮಾರಿನ.
ಹ್ಞೂ
ದೇವಸ್ಥಾನ ಮೂಲ ಕಟ್ಟಿದಾಗ it was open air. ಇದನ್ನು ಆಮೇಲೆ ಸೇರಿಸಿರೋದು. ಸ್ಲೋಪಿ ಪೋರ್ಷನ್ನು ಇಲ್ಲೂ ಕೂಡ ನೋಡ್ಬೋದು. ಸೋಫಾ ಬರುತ್ತಲ್ಲ, ಇಲ್ಲೂ ಕೂಡ ಕಾಣುತ್ತೆ ನೋಡಿ.
ಓ ಹೌದು, ಎಲ್ಲ ಅವಾಗಲೇ ಇತ್ತು.
ಬ್ಯಾಕ್ ರೆಸ್ಟ್
ಈ ಡೋರ್ ಎಲ್ಲ ಅವಾಗಿಂದೇನೆ ಸರ್? ಏನಾದ್ರು ಇನೋವೇಟ್ ಬೇರೆ ಚೇಂಜ್ ಮಾಡಿದ್ರಾ?
ಇವೆಲ್ಲ ಇತ್ತೀಚೆಗೆ ಆಗಿದೆ, ಮೈಸೂರು ಮಹಾರಾಜ ಕಾಲದ
ಮಹಾರಾಜರ ಕಾಲದಲ್ಲಿ. ಕ್ಲೋಸ್ ಮಾಡ್ತಾರಲ್ಲ ಡೈಲಿ?
ಅಡಿಷನ್. ಮಾ ಹಿಂದೆ ದೇವಸ್ಥಾನಗಳಿಗೆ ದೇವ್ ದೇವ ಬಾಗಿಲುಗಳ ಕಲ್ಪನೆ ಇರಲಿಲ್ಲ.
ಹ್ಞೂ
ಇವತ್ತು ಕೂಡ ನಮಗೆ ಶನಿ ಶಿಂಗಾಪುರ ಅಂತ ಇದೆಯಲ್ಲ ಮಹಾರಾಷ್ಟ್ರದಲ್ಲಿ,
ಹ್ಞೂ ಹ್ಞೂ
ಮನೆಗಳಿಗೆ ಬಾಗಿಲುಗಳಿಲ್ಲ ಅಂತ.
ಓಕೆ.
ಹಾಗಾಗಿ ದೇವರುಗಳ ಮೇಲೆ ನಂಬಿಕೆ ಇರ್ತೈತೆ ಜನಕ್ಕೆ.
ಹ್ಞೂ
ಯಾವುದೇ ದೇವಸ್ಥಾನಕ್ಕೆ ಬಾಗಿಲುಗಳ ಕಲ್ಪನೆ ಇತ್ತೀಚೆಗೆ ಬಂದಿದೆ. ಮುಂಚೆ ಸುಮ್ಮನೆ ಡೋರ್ ಮಾಡಿ ಬಿಟ್ಟಿರ್ತದೆ, ಕದ ಇರ್ತಿರ್ಲಿಲ್ಲ.
ಓಕೆ. ಹ್ಞೂ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.